ನಮಸ್ತೆ friends, welcome to the Sreevaishu YouTube channel. ನಾನಿಲ್ಲಿ ಇವತ್ತು ನಿಮಗೆ ಸೊಪ್ಪು ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ತುಂಬ ಟೇಸ್ಟಿಯಾಗಿರೋದು, ತುಂಬ ಹಳೇ ಕಾಲದ್ದು ಪದ್ಧತಿ ಯೂಸ್ ಮಾಡಿರೋದು, ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಆಗಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ದಪ್ಪ ಗಾತ್ರದ ಆಲೂಗಡ್ಡೆ, ಟೊಮೆಟೊ, ಈರುಳ್ಳಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಜೀರಿಗೆ, 5-6 ಒಣಮೆಣ್ಸಿನ್ಕಾಯಿ, ಗಸಗಸೆ, 1 ಕಪ್ ತೆಂಗಿನ ತುರಿ, 1 ಕಪ್ ಅವರೆಕಾಳು. ಇಲ್ಲಿ ನಾನಿಲ್ಲಿ 1 ಲೋಟ ನೀರಿಗೆ ಪಾತ್ರೆಯಲ್ಲಿ ಹಾಕಿ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಟೊಮೆಟೊ ಎಲ್ಲನೂ ಕಟ್ ಮಾಡಿರೋದನ್ನು ಪಾತ್ರೆಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಸೊಪ್ಪು ಹುಳಿಗೆ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಯಾವ ಸೊಪ್ಪಾದರೂ ತೊಗೋಬೋದು. ಪಾಲಕ್ ಸೊಪ್ಪು ಇಲ್ಲಿ ತೊಗೋತಾ ಇದ್ದೀನಿ, ಆಪ್ಷನಲ್ ಅದು. ಇಲ್ಲಿ 1/4 ಚಮಚ ಹರಳೆಣ್ಣೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿ ಬರುತ್ತೆ ಹರಳೆಣ್ಣೆ ಹಾಕೋದ್ರಿಂದ. ಆ್ಯಂಡ್ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ನಾನಿಲ್ಲಿ ಮಿಕ್ಸಿಗೆ ಗಸಗಸೆ ಕೊಬ್ಬರಿನ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಬೇಯಿಸಿರೋ ಸೊಪ್ಪು ಏನಿತ್ತು ಅದನ್ನು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಒಂದು ಒಗ್ಗರಣೆಗೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಈರುಳ್ಳಿ, ಕರಿಬೇವು ಎಲ್ಲ ಒಗ್ಗರಣೆ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಈ ಹುಳಿ ಸೊಪ್ಪು ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ತಿಂತೀರಾ. ಈ ಒಗ್ಗರಣೆ ಹಾಕಿದ್ಮೇಲೆ, ಬಾಡಿಸಿದ ಮೇಲೆ ನಾವು ಏನು ರುಬ್ಬಿ ಇಟ್ಕೊಂಡಿರ್ತೀವಿ ಮಿಶ್ರಣನ, ಸೊಪ್ಪು ಮಿಶ್ರಣನ, ಅದನ್ನು ಹಾಕಿ ಪಾತ್ರೆಗೆ ನಾನಿಲ್ಲಿ ಏನು ಬೇಯಿಸಿ ರುಬ್ಬಿ ಇಟ್ಟಿದ್ದೆ ಆ ಸೊಪ್ಪನ್ನ ಪಾತ್ರೆಗೆ ಹಾಕಿ ಹದ ಮಾಡ್ತಾಯಿದ್ದೀನಿ. ನಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹದ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಅದನ್ನು ಒಂದು ಕುದಿ ಬರೋವರೆಗೂ ಬಿಡಬೇಕು. ಕುದಿ ಬಂದಾದಮೇಲೆ ನಾನಿಲ್ಲಿ ಅವರೇ ಬೇಯಿಸಿಟ್ಟಿರೋ ಅವರೆಕಾಳು 1 ಕಪ್ ಹಾಕಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ ಫ್ರೆಂಡ್ಸ್. ಅದನ್ನು ಒಂದು ಕುದಿ ಬಂದ ಮೇಲೆ ತುಂಬಾ ಟೇಸ್ಟಿಯಾದ ಹುಳಿ ಸೊಪ್ಪು ಸಾಂಬಾರು ಹೇಗಿರುತ್ತೆ ಅಂತ ನೀವೇ ಮನೇಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ. Thanks for watching. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.